ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ 9 ವಿಶ್ವವಿದ್ಯಾಲಯಗಳು ಕಳೆದ 3-4 ವರ್ಷದಿಂದ ಕಾರ್ಯಾರಂಭ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ದಿಢೀರನೆ ಕಳೆದ ತಿಂಗಳು ಉಪಸಮಿತಿಯನ್ನು ನೇಮಕ ಮಾಡಿ 9 ವಿಶ್ವವಿದ್ಯಾನಿಲಯವನ್ನು ಜಮಖಂಡಿ ವಿಶ್ವವಿದ್ಯಾನಿಲಯವನ್ನು ಒಳಗೊಂಡು ರದ್ದಾಗ್ತಾವ ಅಂತಕ್ಕಂಥ ಸರ್ಕಾರದ ಒಂದು ಆದೇಶ ಬಂದಾಗ ತಕ್ಷಣವೇ ಎಚ್ಚೆತ್ತುಕೊಂಡು ಹೋರಾಟದಲ್ಲಿ ಅಣಿಯಾಗಿರ್ತಕ್ಕಂಥ ಜಮಖಂಡಿ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನಮ್ಮ ಅನೇಕ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೋರಾಟಕ್ಕೆ ಇಳಿದಿರ್ತಕ್ಕಂಥ ಈ ಸಂದರ್ಭದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹೋರಾಟಗಾರರೇ, ವಿದ್ಯಾರ್ಥಿಗಳೇ, ಸ್ನೇಹಿತರೇ, ಬಹಳಷ್ಟು ನಾನೇನು ಮಾತನಾಡಲಿಕ್ಕೆ ಬಯಸೋದಿಲ್ಲ. ಕಳೆದ ತಿಂಗಳು 15 ದಿವಸಗಳ ಹಿಂದೆ ಕೂಡ ಈ ಸರ್ಕಲ್ದಲ್ಲಿ ಹೋರಾಟವನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅವರು ಬಂದಾಗ ಕೂಡ ನಾನು ಬಂದಿದ್ದೆ. ಅದರ ಜೊತೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಮೊದಲೇ ದಿವಸನೇ ಶೂನ್ಯ ವೇಳೆಯಲ್ಲಿ 9 ವಿಶ್ವವಿದ್ಯಾನಿಲಯಗಳು ರದ್ದು ಮಾಡೋದು ಸಮಂಜಸ ಅಲ್ಲ, ಯಾವ ಕಾರಣಕ್ಕೂ ಅವ್ನು ರದ್ದು ಮಾಡಬಾರ್ದು, ಅವು ಯಥಾಸ್ಥಿತಿಯಿಂದ ಮುಂದುವರಿಬೇಕು, ನಡಿಬೇಕು. ಜೊತೆಗೆ ಅವಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಸಹಕಾರವನ್ನು ಕೂಡ ಸರ್ಕಾರ ಕೊಡಬೇಕಾಗ್ತದೆ. ಅವಕ್ಕೆ ಬೇಕಾಗಿರ್ತಕ್ಕಂಥ ಕಟ್ಟಡಗಳಾಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ನ ಒಳಗೊಂಡಿರ್ತಕ್ಕಂಥ ಫರ್ನಿಚರ್ಸು, ಪಠ್ಯೇತರ ಪುಸ್ತಕಗಳು ಇವೆಲ್ಲವನ್ನು ಒದಗಿಸಿಕೊಡ್ಲಿಕ್ಕೆ ಹಣಕಾಸಿನ ನೆರವನ್ನು ಕೂಡ ಕೊಡಬೇಕು ಅಂತೇಳಿ ಶೂನ್ಯ ವೇಳೆಯಲ್ಲಿ ನಾನು ಒತ್ತಾಯವನ್ನು ಮಾಡಿದಾಗ ಸರ್ಕಾರ ನನಗೆ ಮೊನ್ನೆ ದಿವಸ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ತಕ್ಷಣದಲ್ಲಿ ಸಂಸ್ಥೆಗಳನ್ನು, ವಿಶ್ವವಿದ್ಯಾಲಯ ನಿಲಯಗಳನ್ನು ಬಂದ್ ಮಾಡೋದ್ರಿಂದ ತಟಸ್ಥರಾಗಿದ್ದೀವಿ, ಅದರ ಬಗ್ಗೆ ಪುನಃ ಆಲೋಚನೆಯನ್ನು ಮಾಡಿ ನಿರ್ಧಾರ ತೆಗೆದುಕೊಳ್ತೀವಿ ಅಂತಕ್ಕಂಥ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಈ ಉತ್ತರಕ್ಕೆ ನಾವು ಯಾರೂ ಕೂಡ ಸಮಾಧಾನ ಆಗಿಲ್ಲ. ಸ್ಪಷ್ಟವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಡಬೇಕು. ನಾವು ಯೂನಿವರ್ಸಿಟಿಗಳನ್ನ ರದ್ದು ಮಾಡೋದಿಲ್ಲ, ಯಥಾಸ್ಥಿತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಿಕೊಡ್ತೈತಿ ಅಂತಕ್ಕಂಥ ಘೋಷಣೆಯನ್ನು ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಸರ್ಕಾರಕ್ಕೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ಪೂರಕವಾಗಿ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಕೂಡ ಹೋರಾಟಕ್ಕೆ ಇಳಿದಿದ್ದಾರೆ. ಕಳೆದ 6 ದಿನಗಳಿಂದ ನಡೀತಕ್ಕಂಥ ಈ ಹೋರಾಟಕ್ಕೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನ ಕೊಡಲಿಕ್ಕೆ ನಾನು ಇಲ್ಲಿ ಆಗಮಿಸಿದ್ದೇನೆ.
ನಮ್ಮ ವಿದ್ಯಾರ್ಥಿಗಳ ಧ್ವನಿ ಗುಡುಗಿದ್ರೆ ವಿಧಾನಸೌಧ ನಡುಗ್ತದ. ನಮ್ಮ ವಿದ್ಯಾರ್ಥಿಗಳ ಶಕ್ತಿಯನ್ನು ಹಾಗಿರ್ತದ. ಅದಕ್ಕೂ ಕೂಡ ಪೂರಕವಾಗಿ ಜಮಖಂಡಿ ನಗರದ ಎಲ್ಲ ಸಂಘ ಸಂಸ್ಥೆಗಳು, ಬಹಳಷ್ಟು ಸಮುದಾಯಗಳು, ಸಂಘಟನೆಗಳು, ಹಿರಿಯರು, ಪತ್ರಕರ್ತರನ್ನ ಹಿಡ್ಕೊಂಡು ಎಲ್ಲ ಸಂಘಟನೆ ಕೂಡ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿ, ನಾಳೆ ದಿವಸ ವಿಧಾನ ಪರಿಷತ್ನಲ್ಲಿ ಇದರ ಸಲುವಾಗಿ ನಮ್ಮ ನಾಲ್ಕಾರು ಜನ ಹಿರಿಯರು ಕೂಡ ಪರಿಷತ್ನಲ್ಲಿ ಚರ್ಚೆಯನ್ನು ಮಾಡಿ ಸರ್ಕಾರ ಗಮನ ಸೆಳೆತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇದೆ. ಯಾವ ಕಾಲಕ್ಕೂ ಕೂಡ ಈ ಜಮಖಂಡಿಯ ವಿಶ್ವವಿದ್ಯಾನಿಲಯವನ್ನ ಬಂದ್ ಮಾಡಲಿಕ್ಕೆ ಬಿಡೋದು ಬೇಡ ಅಂತಕ್ಕಂಥದ್ದನ್ನ ಕರೆಯನ್ನು ನಿಮಗೂ ಕೂಡ ನಾನು ಕೊಡ್ತೀನಿ. ನಿಮ್ಮ ಜೊತೆಗೆ ಅಧಿವೇಶನ ಮುಗಿದ ಮೇಲೆ ಅಷ್ಟರೊಳಗೆ ನಮ್ದೆಲ್ಲ ಸಮಸ್ಯೆಗಳು ಬಗೆಹರಿದ್ರೆ ಬಹಳ ಚಲೋ ಆಯ್ತು. ಅದೇನಾದ್ರೂ ಹರಿಲಿಕ್ಕೆ ನಿಮ್ಮ ಜೊತೆಗೆ ಬಂದು ನಾನು ಕೂಡ ಸತ್ಯಾಗ್ರಹದಲ್ಲಿ ನಿಮ್ಮ ಜೊತೆ ಕುಂಡಿರ್ತೀನಿ, ಅದಕ್ಕೆ ಯಾವುದೇ ಮುಲಾಜಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೇನಾದ್ರೂ ಕೆಲಸ ಕಾರ್ಯಗಳು ಇದಕ್ಕೆ ಸಂಬಂಧಪಟ್ಟಂಗಿದ್ದಾಗ ನಮ್ಮ ಗಮನಕ್ಕೆ ತೆಗೆದುಕೊಂಡ್ಬರ್ರಿ. ಇನ್ನೂ 10 ದಿವಸ ಅಧಿವೇಶನ ನಡೀತದ. ಆ ಸಂದರ್ಭದಲ್ಲಿ ಸರ್ಕಾರ ಗಮನ ಸೆಳೆದು ಕಿವಿ ಹಿಂಡತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ವಿಧಾನ ಪರಿಷತ್ತಿನ ಅನೇಕ ಶಾಸಕರು ಸೇರಿ ಮಂತ್ರಿಗಳ ಗಮನಕ್ಕೆ ತಂದು ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಅವರಿಗೂ ಕೂಡ ಬಹಳಷ್ಟು ವಿಷಯ ಮನವರಿಕೆ ಆಗಿದೆ. ಇದರಿಂದ ಸರ್ಕಾರ ಹಿಂದೆ ಸರಿತೈತಿ ಅಂತಕ್ಕಂಥ ಭಾವನೆ ನನಗದ. ಅದು ಸರಿವರೆಗೂ ಕೂಡ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಇದೆ. ಇವತ್ತು ಯೂನಿವರ್ಸಿಟಿ ಇಲ್ಲಿ ಉಳಿಬೇಕು, ತಂದೆ ಆಗಿರ್ತಕ್ಕಂಥ ಸುಸಜ್ಜಿತ ಕಟ್ಟಡವನ್ನು ಮಾಡಿಕೊಂಡು ಇಲ್ಲಿ ಈ ಭಾಗದ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ನಮ್ಮ ಸಂತ್ರಸ್ತ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆಗೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಅವಕಾಶಕ್ಕಾಗಿ ವಂದಿಸಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ, ನಾಳೆ ದಿವಸ ಕೂಡ ಚರ್ಚೆ ಆಗ್ತದೆ ವಿಧಾನ ಪರಿಷತ್ನಲ್ಲಿ. ಸರ್ಕಾರ ಏನು ಉತ್ತರ ಕೊಡ್ತದೆ ಅಂತಕ್ಕಂಥದ್ದು ಕೂಡ ತಮ್ಮ ಗಮನಕ್ಕೆ ತರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಈ ಅವಕಾಶಕ್ಕಾಗಿ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ. ಜಮಖಂಡಿ ವಿಶ್ವವಿದ್ಯಾನಿಲಯದ ಹೋರಾಟಕ್ಕೆ, ಹೋರಾಟಗಾರರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟು ತಮ್ಮ ಹೋರಾಟ ಯಶಸ್ವಿ ಆಗಲಿಕ್ಕೆ ನಾನು ಕೂಡ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.